ಹಾಯ್, ನಮಸ್ತೆ, welcome back to Sowmya Sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಸಂಡೇ ಸ್ಪೆಷಲಾಗಿ ನಾನಿಲ್ಲಿ chicken Kakinada chicken special Kakinada chicken recipe ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಕಾಳುಮೆಣಸು, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುವಂಥ ಡಿಶ್ಶು. ರೆಸ್ಟೋರೆಂಟಲ್ಲಿ ಕೂಡ ಇದನ್ನು ತುಂಬಾ ಇಷ್ಟಪಟ್ಟು ಕೇಳಿ ತಗೋತೀವಿ. ಆ್ಯಕ್ಚುಲಿ ಇದು ನನಗೆ ಫೇವ್ರೇಟ್ ಆದಂಥ ಡಿಶ್. ನಾನು ರೆಸ್ಟೋರೆಂಟ್ಗೆ ಹೋದಾಗ ಇದನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಚಕ್ಕೆ 2 ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ, 3 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಲವಂಗ 4 ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಹಾಕಲೇಬೇಕು ಅಂತ ಏನಿಲ್ಲ. 2ರಿಂದ 3 ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಂತರ ಇಲ್ಲಿ ಇದಕ್ಕೆ ತುಂಬಾ ಟೇಸ್ಟ್ ಕೊಡುವಂತಹ ಸ್ಪೆಷಲ್ ಐಟಮ್ ಅಂತಂದರೆ ಇದು ಕರಿಬೇವು. ಕರಿಬೇವನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವನ್ನು ಈ ರೀತಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋದು. ಪೌಡ್ರುಗೆ ಹಾಕೊಳ್ಳೋ ಹಾಗಿಲ್ಲ, ಈ ಕರಿಬೇವನ್ನು ಸಪ್ರೇಟಾಗಿ ಪುಡಿ ಮಾಡ್ಕೋಬೇಕು. ನಂತರ ಇದಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. 150 ml ಅಷ್ಟು ಎಣ್ಣೆ ಹಾಕ್ಕೊಂಡು 2 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಬೆಂದಿದ ನಂತರ ಟೊಮೆಟೊ 2 ಪುಟ್ ಪುಟ್ಟದಾಗಿರುವಂಥ 2 ಟೊಮೆಟೊನ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಚಿಕನನ್ನು ನೀಟಾಗಿ ತೊಳೆದು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಬೆಂದ ನಂತರ ಚಿಕನನ್ನು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ kg ಚಿಕನ್ನ ತೊಗೊಂಡಿದ್ದೀನಿ, ವಿತ್ ಬೋನ್ ಆ್ಯಂಡ್ ಸ್ಕಿನ್ ಇರುವಂಥದ್ದು. ಇದನ್ನು ಒಂದು 10 ಮಿನಿಟ್ಸು ಈ ರೀತಿ ಸಿಮ್ಮಲ್ಲಿ ಚಿಕನ್ ಬೇಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈ ಥರ ನಾನು ಎಕ್ಸ್ಟ್ರಾ ನೀರೇನೂ ಹಾಕಿಲ್ಲ. ಚಿಕನ್ನಲ್ಲೇ ವಾಟರ್ ಕಂಟೆಂಟ್ ಇರುತ್ತೆ, ಅದು ಬಿಡುತ್ತೆ ಸಣ್ಣೂರಿನಲ್ಲಿ ಬೇಯಿಸಿದಾಗ. ನಂತರ 10 ನಿಮಿಷ ಬೇಯಿಸಿದ ನಂತರ ಈಗ ನಾವು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲ ಪೌಡರ್ನ ಇದಕ್ಕೆ ಸೇರಿಸ್ಕೋಬೇಕು. ಹೈ ಫ್ಲೇಮಲ್ಲೇ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಸ್ವಲ್ಪ ಆ ಪೌಡರ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇದನ್ನು. ಇದು ಇವಾಗ ಈ ಥರ ಕಲರ್ ಇದೆ ಅಲ್ವಾ, ಈ ಪೌಡರೆಲ್ಲ ಹಾಕಿದ್ಮೇಲೆ ಒಂದು ಒಳ್ಳೆ ಕಲರ್ ಬರುತ್ತೆ. ಇದು ಸ್ವಲ್ಪ ರೆಡ್ಡಿಶ್ ಥರಕ್ಕಿಂತ ಇದಕ್ಕೆ ನಾವು ಪೆಪ್ಪರ್ ಹಾಕಿರೋದ್ರಿಂದ ಇದು ಸ್ವಲ್ಪ ಗ್ರೇ ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಕರಿಬೇವಿನ ಪುಡಿ ಹಾಕ್ತೀವಲ್ಲ, ಆವಾಗ ಅದಿನ್ನೂ ಒಂಥರ ಬೇರೆಯೇ ಕಲರು ಮತ್ತು ಫ್ಲೇವರ್ ಕೊಡುತ್ತೆ. ಅದು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಿಕನ್ನು. ರೆಸ್ಟೋರೆಂಟಲ್ಲಿ ನಾವು ಇದನ್ನು ತೊಗೋತೀವಲ್ಲ, ಅದೇ ರೀತಿಯೇ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು 5 ಮಿನಿಟ್ಸಿಂದ 10 ಮಿನಿಟ್ಸು ಮತ್ತು ಚೆನ್ನಾಗಿ ಮಸಾಲ ಎಲ್ಲ ಹಾಕಿದ್ಮೇಲೆ ಕುಕ್ ಮಾಡ್ಕೋಬೇಕು. ಮಸಾಲ ಹಾಕಿದ್ಮೇಲೆ ಮಧ್ಯ ಮಧ್ಯ ಒಂದೆರಡು ಸರ್ತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಮಸಾಲ ಪೌಡರೆಲ್ಲ ತಳ ಹಿಡಿದ್ಬಿಡುತ್ತೆ ನಾವು 10 ನಿಮಿಷ ತನಕ ಮುಚ್ಚೆ ಇದ್ದಾಗ. ಇದನ್ನು ಸ್ವಲ್ಪ ಸಣ್ಣ ಉರಿನಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕನೆಲ್ಲ ನೀಟಾಗಿ ಬೆಂದು ಮತ್ತು ಮಸಾಲ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರೇನಾದರೂ ಬೇಕು ಅಂತ ಅನಿಸಿದ್ರೆ ನೀವು ಆ್ಯಡ್ ಮಾಡಿಕೊಂಡು ಕುದಿಸ್ಕೋಬೋದು. ಇನ್ನೂ ಡ್ರೈ ಆಗಬೇಕು ಅಂತಂದರೆ ನಿಮ್ಮ ಇಷ್ಟ, ಯಾವ ರೀತಿ ಬೇಕಾದರೂ ಇದನ್ನು ನಾವು ಪ್ರಿಪೇರ್ ಮಾಡ್ಕೋಬೋದು. ಇನ್ನೊಂದು 2 ಮಿನಿಟ್ಸ್ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಅದಾದ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಲಾಸ್ಟಲ್ಲಿ ಕರಿಬೇವಿನ ಸೊಪ್ಪನ್ನು ಹುರಿದು ಪುಡಿ ಮಾಡ್ಕೊಂಡ್ವಿ ಅಲ್ವಾ, ಆ ಪುಡಿನ ಇದಕ್ಕೆ ಇವಾಗ ಸೇರಿಸ್ಕೋಬೇಕಾಗತ್ತೆ. ಕರಿಬೇವಿನ ಸೊಪ್ಪನ್ನು ಹಾಕಿದ ಮೇಲೆ, ಅಂದರೆ ಹುರಿದು ಪೌಡ್ರ್ ಮಾಡಿರುವಂಥ ಕರಿಬೇವಿನ ಸೊಪ್ಪಿನ ಪುಡಿ ಹಾಕಿದ್ಮೇಲೆ ಇದನ್ನು ಜಾಸ್ತಿ ಹೊತ್ತು ಬೇಯಿಸೋ ಹಾಗಿಲ್ಲ. ಯಾಕೆ ಅಂದರೆ ಆ ಕರಿಬೇವಿಂದು ಫ್ಲೇವರ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಫುಲ್ಲು ಕುಕ್ ಆಗಿದೆ, ಇನ್ನೇನು ಮಸಾಲ ಎಲ್ಲ ಚೆನ್ನಾಗಿ ಹಿಡಿದಿದೆ ಅಂತ ಅನ್ನೋ ಟೈಮಲ್ಲಿ ಈ ನಾವು ಹುರಿದಿಟ್ಕೊಂಡಿದ್ದಂಥ, ಹುರಿದು ಪುಡಿ ಮಾಡಿಟ್ಕೊಂಡಿರುವಂಥ ಕರಿಬೇವಿನ ಪುಡಿಯನ್ನು ಈ ಥರ ಮೇಲೆ ಸ್ಪ್ರಿಂಕಲ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋದಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡೋದು. ಬೇಕು ಅಂತಂದರೆ ಇದಕ್ಕೆ ನಿಂಬೆಹಣ್ಣಿನ ರಸನ ಹಿಂಡ್ಕೋಬೋದು. ಅವ್ರವ್ರ ಟೇಸ್ಟು, ಇದು ಕೂಡ ಏನು ಕಂಪಲ್ಸರಿ ಅಂತ ಏನಿಲ್ಲ. ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟೇ. ತುಂಬಾ ಟೇಸ್ಟಿಯಾಗಿರುವಂಥ, ತುಂಬಾ ಇಷ್ಟ ಆಗುವಂಥ, ರೆಸ್ಟೋರೆಂಟಲ್ಲಿ ತುಂಬಾ ಡಿಮ್ಯಾಂಡ್ ಇರುವಂಥ ಚಿಕನ್ ರೆಸಿಪಿ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿ ನೀವು ಟ್ರೈ ಮಾಡಿ. ನಂತರ ಇದಕ್ಕೆ ನಾನು ರಸಮ್ ಮಾಡ್ಕೊಂಡಿದ್ದೆ. ನಮ್ಮ ಚಾನಲಲ್ಲಿ ರಸಮ್ ರೆಸಿಪಿ ಇದೆ, ಐ ಕಾರ್ಡಲ್ಲಿ ನಾನು ಇದನ್ನು ಕೊಟ್ಟಿರ್ತೀನಿ, ಖಂಡಿತ ನೀವು ಒಂದು ಸರ್ತಿ ಚೆಕ್ ಮಾಡಿ. 4 ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ರಸಮನ್ನು ನಾನು ಅದರಲ್ಲಿ ತೋರಿಸಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ವಾಷಿಂಗ್ ಹಾಕಿದ್ನಲ್ಲ, ಬಟ್ಟೆಗಳನ್ನೆಲ್ಲ ತೆಗೆದ್ಬಿಟ್ಟು, ವಾಶ್ ಆಗಿತ್ತು, ವಾಷಿಂಗ್ ಮಿಷಿನಿಂದ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಒಣಗಿ ಹಾಕಿ ಸ್ವಲ್ಪ ಹೊತ್ತು ಕ್ಲೀನಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಬರೋಣ ಅಂತ ಮೇಲೆ ಹೋಗಿದ್ದೆ. ನಾನು ವೈಟ್ ಸೆಟ್ ಹಾಕ್ಕೊಂಡಿದ್ದು. ಎಲ್ಲ ಬಟ್ಟೆಗಳನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಅಷ್ಟು ಕ್ಲೀನಾಗಿ ಆಗಲ್ಲ ಅಂತ ನಂಗನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ವೈಟ್ ವಾಶ್ ಅದನ್ನೇ ಸಪ್ರೇಟಾಗಿ ಹಾಕ್ಕೊಂಡು ವಾಶ್ ಮಾಡ್ಕೋತೀನಿ. ಆವಾಗ ತುಂಬ ಕ್ಲೀನಾಗಿರುತ್ತೆ ಅಂತ ನನಗೆ ಫೀಲ್. ಸೊ ಅದಕ್ಕೋಸ್ಕರ ಅದಾದ ನಂತರ ಸ್ವಲ್ಪ ಗಿಡಗಳ ಹತ್ರ ಬಂದೆ. ಅಷ್ಟೊತ್ತಿಗೆ ಮಳೆ ಬಿದ್ದಿತ್ತು ನೋಡಿ, ಟೆರೆಸ್ ಮೇಲೆಲ್ಲ ಮಳೆ ಬಂದಿದೆ. ಮೋಡ ಮೋಡ ಒಂಥರ ಮೋಡ, ಮಳೆ ಮೋಡ ಥರ ಆಗಿದೆ ಅಲ್ಲ. ಸಣ್ಣದಾಗಿ ಮಳೆ ಬರ್ತಾಯಿತ್ತು, ಇನ್ನು ಚೆನ್ನಾಗಿ ಅನಿಸ್ತಿತ್ತು. ವೆದರ್ ತುಂಬ ಚೆನ್ನಾಗಿತ್ತು. ಗಿಡಗಳಿಗೆಲ್ಲ ಸ್ವಲ್ಪ ಎಲ್ಲ ಕಸ ಆಗಿತ್ತು, ಮತ್ತು ಒಣಗೋಗಿರೋ ಒಣಗೋಗಿರೋವಂಥ ಎಲೆಗಳನ್ನ ತೆಗೆದುಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಅನಿಸುತ್ತೆ. ಆ ಪುಟ್ಟ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಇದು. ಮಸ್ಕ್ ಮೆಲನ್, ಅದು ಮಸ್ಕ್ ಮೆಲನ್ ಹಣ್ಣು ತಿಂದ್ಬಿಟ್ಟು ನಾವು ಬೀಜ ಹಾಕಿದ್ವಿ ಅದಕ್ಕೆ. ಸುಮ್ಮನೆ ಹಾಕಿದ್ದಿದ್ದಷ್ಟೇ, ಜಸ್ಟು ಅದೇ ಪಾಟಲ್ಲೇ ಅಷ್ಟು ಚೆನ್ನಾಗಿ ಹಣ್ಣು ಥರ ಬಂದಿದೆ. 2-3 ಹಣ್ಣಾಗಿದೆ, ಇನ್ನೂ ಹೂಗಳು ಜಾಸ್ತಿ ಇದೆ ನೋಡಿ. ಇದು ದೊಡ್ಡದಾಗ್ಬಿಟ್ಟಿದೆ. ಇದು ಫಸ್ಟ್ ಬಿಟ್ಟಿದ್ದು, ದಪ್ಪ ಆಗಿದೆ ಇದು. ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ, ನೋಡೋಣ ಹೆಂಗಾಗ್ಬೋದು ಅಂತ. ಇನ್ನೂ ಸುಮಾರು ಹೂವು ಆಗಿದೆ ಗಿಡದಲ್ಲಿ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನಮ್ಮ ಸುತ್ತಮುತ್ತ ಹಸಿರು ಗಿಡಗಳಿದ್ದರೆ ಮತ್ತು ಈ ರೀತಿ ಹಣ್ಣು ಅಥವಾ ಏನಾದರೂ ತರಕಾರಿ ಸಿಂಪಲಾಗೇ ಬೆಳೆದ್ರೂ ಅದು ಒಂಥರ ಖುಷಿ ಇರುತ್ತೆ. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಅದು ಗೊತ್ತಾಗೋದು. ಸೊ ಇದು ಒಂದು ಸಿಂಪಲ್ ಆಗಿರೋವಂಥ ರಿಲ್ಯಾಕ್ಸ್ ಆದಂಥ ಒಂದು ಸಂಡೇ ವ್ಲಾಗ್ ಆಗಿರುತ್ತೆ. ತುಂಬ ಏನೋ ಹೆಚ್ಚಿಗೆ ಕೆಲಸಗಳು ಏನೂ ಇಲ್ಲದೆ ನಿಧಾನವಾಗಿ ಒಂದು ಕಾಮಾಗಿರುವಂಥ ಒಂದು ಸಂಡೇ ವ್ಲಾಗ್ ಆಗಿತ್ತು ಇದು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. Thank you for the watching. See you in the next vlog. Bye bye.